Hi friends, good morning, welcome back to Magic Kannada TV. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡಿ ಎಲ್ಲರೂ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ ಅಕ್ಕ, ಇದೇ ನಮ್ಮ ಅಡುಗೆ ಮನೆ. ನೀವು ಆವಾಗಲೇ ಹೇಳ್ತಿದ್ರಲ್ಲ ಅಡುಗೆ ಮನೆ ನೋಡ್ತೀನಿ ಅಂತ, ನೋಡಿ ಇದೇ ನಮ್ಮ ಅಡುಗೆ ಮನೆ. ತುಂಬ ಚೆನ್ನಾಗಿದೆ ಸುಮಾ ಅವರೇ ನಿಮ್ಮ ಅಡುಗೆ ಮನೆ. ನಂಗೆ ನೋಡಿ ತುಂಬ ಖುಷಿ ಆಯಿತು. ಕಿಚನ್ ಪಕ್ಕದಲ್ಲೇ ಗಾರ್ಡನ್ ಇದೆ, ಎಲ್ಲ ಹಸಿರು ಹಸಿರಾಗಿ ಎಷ್ಟು ಚೆನ್ನಾಗಿದೆ. ಅಡುಗೆ ಮಾಡೋಕ್ಕೂ ಒಳ್ಳೆ ವೈಬ್ಸ್ ಬರುತ್ತೆ, ತುಂಬ ಚೆನ್ನಾಗಿದೆ. ಹಾಂ ಅಕ್ಕ, ಈ ಮನೆ ಕಟ್ಟಿ 2 ವರ್ಷ ಆಯಿತು ಅಷ್ಟೇ. ಇದೆಲ್ಲ ನನ್ನ ಮಕ್ಕಳು ಪ್ಲ್ಯಾನ್ ಮಾಡಿಸಿರೋದು. ಕಿಚನ್ ಈ ಥರ ಇರಲಿ, ಡೈನಿಂಗ್ ಹಾಲ್ ಈ ಥರ ಇರಲಿ, ಹಾಲ್ ಈ ಥರ ಇರಲಿ ಅಂತ ಇದೆಲ್ಲ ನನ್ನ ಮಕ್ಕಳು ಪ್ಲ್ಯಾನ್ ಮಾಡಿ ಮಾಡಿರೋದು. ಹೌದಾ ಸುಮಾ ಅವರೇ, ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಕಟ್ಟಿದ್ದೀರ ಬಿಡಿ ಮನೇನ, ತುಂಬ ಚೆನ್ನಾಗಿದೆ. ಹಾಗೆ ಮನೇನೂ ನೋಡೋಕ್ಕೆ ತುಂಬ ಚೆನ್ನಾಗಿ, ದೊಡ್ಡದಾಗಿ, ನೀಟಾಗಿ ತುಂಬ ಚೆನ್ನಾಗಿದೆ. ಅಕ್ಕ ನಡೀರಿ ಅಕ್ಕ, ಎಲ್ಲರೂ ಕೂತ್ಕೊಂಡು ಊಟ ಮಾಡೋಣಂತೆ. ನಾನು ಊಟಕ್ಕೆಲ್ಲ ರೆಡಿ ಮಾಡಿ ತರ್ತೀನಿ. ಹ್ಞೂ ಸರಿ ಅಮ್ಮ, ಆಯಿತು. ಅಂದಾಗೆ ನಿಮ್ಮ ಅತ್ತೆ ಇಲ್ಲಿ ಕಾಣಿಸ್ತಿಲ್ವಲ್ಲ? ಅವಾಗ್ಲಿಂದನೂ ಇಲ್ಲೇ ಇದ್ರು, ಈಗ ಕಾಣಿಸ್ತಾನೆ ಇಲ್ಲ. ಹ್ಞೂ, ನಮ್ಮ ಅತ್ತೆರು ಇಲ್ಲೇ ಇಲ್ಲ, ಹೊರಗಡೆ ಇರಬೇಕು, ಕರೀತೀನಿ. ನಡೀರಿ ಅಕ್ಕ, ಎಲ್ಲರೂ ಕೂತ್ಕೊಂಡು ಊಟ ಮಾಡೋಣಂತೆ. ಬಂದಾಗಿಂದ ನೀವೊಬ್ಬರೇ ಎಲ್ಲ ಕೆಲಸ ಮಾಡ್ತಿದ್ದೀರಲ್ಲ ಸುಮಾ, ನನಗೂ ಏನಾದರೂ ಕೆಲಸ ಇದ್ದರೆ ಹೇಳಿ. ಏನಿಲ್ಲ ಅಕ್ಕ, ಎಲ್ಲ ಕೆಲಸ ಮುಗೀತು, ಇನ್ನೇನು ಊಟಕ್ಕೆ ಬಡಿಸ್ಬೇಕಷ್ಟೆ. ನಡೀರಿ ಅಕ್ಕ, ಕೂತ್ಕೊಳ್ಳಿ. ಸರಿನಮ್ಮ, ಆಯಿತು. ರೀ, ಊಟಕ್ಕೆಲ್ಲ ಬಡಿಸಾಯ್ತು, ಊಟ ಮಾಡ್ರಿ ಎಲ್ಲರೂ. ಅಕ್ಕ, ಅಣ್ಣ ಎಲ್ಲ ಊಟ ಮಾಡ್ರಿ. ರಮೇಶ, ನೀನು ಏನು ನಾಚ್ಕೋಬೇಡ ಕಣಪ್ಪ, ಏನಾದರೂ ಬೇಕಿದ್ರೆ ಕೇಳಿ ಹಾಕಿಸ್ಕೊ. ಆಮೇಲೆ ನಾಚ್ಕೊಂಡು ಮುಜುಗರ ಪಟ್ಕೊಂಡು ಹಂಗೆ ಅರ್ಧ ಹೊಟ್ಟೆ ಊಟ ಮಾಡಬೇಡ.
ಕಣಪ್ಪ ರಮೇಶ, ಏನು ನಾಚ್ಕೋಬೇಡ, ಹೊಟ್ಟೆ ತುಂಬ ಊಟ ಮಾಡ್ರು, ನಿಮ್ಮನೆ ಅಂತ ತಿಳ್ಕೊ. ಹಂಗೇನೂ ಇಲ್ಲ ಬಿಡ್ರಿ ಆಂಟಿ, ಯಾಕೆ ಟೆನ್ಷನ್ ತಂತೀರಾ? ಬಂದಾಗಿಂದ ಎಷ್ಟು ಚೆನ್ನಾಗಿ ನೋಡ್ಕೊಂತಿದ್ದೀರಾ, ಹಂಗೇನಿಲ್ಲ, ಹಾಕೊಂಡು ಹೊಟ್ಟೆ ತುಂಬಾನೇ ಊಟ ಮಾಡ್ತೀನಿ.
ಅಡುಗೆ ತುಂಬ ಚೆನ್ನಾಗಿ ಮಾಡಿದ್ದೀರಾ ಸುಮಾ ಅವರೇ. ಎಷ್ಟು ಬೇಗ ಪಟ ಪಟ ಅಂತ ಮಾಡಿಬಿಟ್ರೆ ಎಲ್ಲ, ಜಾಸ್ತಿ ಟೈಮು ತಗೊಳ್ಳಿಲ್ಲ. ನಾನು ನೀವು ಮಾಡೋ ಅಡುಗೆನ ನೋಡ್ತಾನೇ ನಿಂತಿದ್ದೆ. ಎಷ್ಟು ಬೇಗ ಎಲ್ಲ ಕೆಲಸ ಮುಗಿಸಿದ್ದೀರಾ. ಹಂಗೇನಿಲ್ಲ ಅಕ್ಕ, ನಾನು ಯಾವಾಗಲೂ ಹಿಂಗೆ ಕೆಲಸ ಬೇಗ ಬೇಗ ಮುಗಿಬೇಕು, ಎಲ್ಲ ಕೆಲಸ ಬೇಗ ಬೇಗ ಪಟ ಪಟ ಅಂತ ಮುಗಿಸ್ಬಿಡ್ತೀನಿ. ಅಮ್ಮ, ತುಂಬ ಚೆನ್ನಾಗಿ ಮಾಡಿದೆ ಅಮ್ಮ ಅಡುಗೆ ಮಾತ್ರ ಸೂಪರಾಗಿದೆ. ಸೇಮ್ ನಮ್ಮನೆ ರುಚಿ ಥರನೇ ಇದೆ. ನಮ್ಮ ಮನೇಲಿ ನಿಮ್ಮ ಮನೇಲೂ ಸೇಮ್ ಒಂದೇ ರುಚಿ ಅನಿಸುತ್ತೆ.
ಏನು ಮುಜುಗರ ಪಡದೆ ಎಲ್ಲರೂ ಆರಾಮಾಗಿ ಹೊಟ್ಟೆ ತುಂಬ ಊಟ ಮಾಡ್ರಿ, ಏನು ಅರ್ಜೆಂಟ್ ಮಾಡಬೇಡಿ, ನಿಧಾನವಾಗಿ ಎಲ್ಲರೂ ಊಟ ಮಾಡ್ರಿ. ಅಮ್ಮ, ಇಲ್ಲಿ ಎಲ್ಲರಿಗೂ ಬಡ್ಬಡ್ಸಮ್ಮ. ಸುಮ್ಮ, ಎಲ್ಲರಿಗೂ ತುಪ್ಪ ತಗೊಂಡ್ ಬಾ. ಕಾಯಿ ರಸ ಮಾಡಿಲ್ವೇನಮ್ಮ? ಕಾಯಿ ರಸ ತಗೊಂಡ್ ಬಾ.
ರೀ, ನಾನು ತುಪ್ಪನೂ ಬಿಸಿಗಿಟ್ಟಿದ್ದೆ, ಕಾಯಿ ರಸನೂ ಮಾಡಿಟ್ಟಿದ್ದೀನಿ. ಈಗ ಹೋಗಿ ಬೇಗ ತಗೊಂಡ್ಬರ್ತೀನಿ.
ನೀನು ಎಲ್ಲ ಗಡ್ಬಡ ಮಾಡ್ಕೊಂಡು ಬೇಗ ಮಾಡ್ಬೇಕು ಬೇಗ ಮಾಡ್ಬೇಕು ಅಂತ ಏನಾದ್ರೂ ಒಂದು ಮರ್ಯಾದೆ ಕತೆ ಕಣ ನಿಂದು.
ಅಯ್ಯೋ, ಇರಲಿ ಬಿಡಿ ಅಮ್ಮ, ಏನು ಮಾಡಿಲ್ಲ. ಪಾಪ ಸುಮಾರು ಬೆಳಗ್ಗಿಂದ ಅಷ್ಟಕ್ಕೊಂದು ಕೆಲಸ ಮಾಡಿದ್ದಾರೆ. ಆ ಗಡ್ಬಿಡಿಲಿ ಒಂದು ವಸ್ತುನ ಮರ್ತಿದ್ದಾರೆ. ಏನೂ ಆಗಲ್ಲ ಬಿಡ್ರಿ. ಇನ್ನೇನು, ನಾವಿನ್ನೂ ಊಟ ಸ್ಟಾರ್ಟ್ ಮಾಡಿಲ್ವಲ್ಲ, ಈಗೆಲ್ಲರೂ ಹಾಕ್ಕೊಂಡು ಊಟ ಮಾಡಿದ್ರೆ ಆಯಿತು.
ತಗೊಳಪ್ಪ ರಮೇಶ, ಇನ್ನೊಂದೆರಡು ಹೋಳಿಗೆ ತಿನ್ನು. ಅಯ್ಯೋ ಅಯ್ಯೋ, ಬೇಡ ಅಜ್ಜಿ, ಸಾಕು ಸಾಕು, ನಂಗೆ ಇಷ್ಟೇ ಹೊಟ್ಟೆ ತುಂಬಿತ್ತು, ಸಾಕು. ಮತ್ತೆ ಈಗಲೇ ದಪ್ಪ ಇದ್ದೀನಿ, ಮತ್ತೆ ಇನ್ನಷ್ಟು ಸ್ವೀಟ್ ತಿನ್ಸಿ ತಿನ್ಸಿ ಆಮೇಲೆ ಇನ್ನಷ್ಟು ದಪ್ಪ ಆಗ್ಬಿಟ್ರೆ ಆಮೇಲೆ ನನಗೆ ಕಷ್ಟ ಆಗುತ್ತೆ ಓಡಾಡೋಕ್ಕೆಲ್ಲ.
ಎಲ್ಲಿ ದಪ್ಪ ಇದ್ದೀರಪ್ಪ? ನೋಡೋಕೆ ಇಷ್ಟೇ ತೆಳ್ಳ ಕಡ್ಡಿ ಹಂಗಿದ್ದೀರ, ಏನೋ ದಪ್ಪ ಇದ್ದೀರಾ ಅಂತ ಹೇಳ್ತಿದ್ದೀರಲ್ಲ.
ನಮ್ಮ ಅಳಿ ಅಂದ್ರೆ ಅವಾಗ್ಲಿಂದ ಏನೋ ಒಂದು ಮಾತು ಕೂಡ ಆಗ್ಲಿಲ್ಲ, ಬರೀ ಅಮ್ಮನ ಹತ್ರ ಮಾತ್ರ ಮಾತಾಡ್ತಿದ್ರು. ಈಗ ನೋಡಿ ಎಷ್ಟು ಕಾಮಿಡಿ ಮಾಡ್ತಿದ್ದಾರೆ ಅಂತ.
ಓಹ್, ಕಾಮಿಡಿ! ಅವನ ಕಾಮಿಡಿ ನೀವೇನು ನೋಡ್ತೀರಾ? ನಮ್ಮ ಮನೇಲಿ ಕೇಳಿ ಕೇಳಿ ಸಾಕಾಗೋಗ್ಬಿಡುತ್ತೆ, ಅಷ್ಟು ಮಾತಾಡ್ತಾನೆ ಅವನು. ಇಲ್ಲಿ ಯಾಕೋ ಬಂದಾಗ ಎಂತ ಸೈಲೆಂಟ್ ಇದ್ದ, ಅಷ್ಟೇ ಮಾತಿನ ಮಲ್ಲ ಅವನು. ಅಂದಾಗೆ ಸುಮಾ ಅವರೇ, ಎಲ್ಲಿ ನಿಮ್ಮ ಮಗಳು ಕಾಣಿಸ್ತಾನೆ ಇಲ್ಲ? ಆವಾಗಲೇ ನೋಡಿದ್ದು ಅವಳಿಗೆ, ಆವಾಗಲಿಂದನೂ ಕಾಣಿಸ್ತಾ ಇಲ್ವಲ್ಲ. ಬರೀ ಈಗ ನೀವು ಮೂವರು ಊಟ ಕೂತ್ಕೊಳ್ಳಿ, ನಾನು ಬಡಿಸ್ತೀನಿ. ಇಲ್ಲಿ ಬಿಡಿ ಅಕ್ಕ, ನೀವು ಎಷ್ಟು ಹೇಳಿದ್ರಲ್ಲ, ಇಷ್ಟಕ್ಕೆ ನಮಗೆ ತುಂಬ ಖುಷಿ ಆಗ್ತಿದೆ. ಅಂದಾಗೆ ನಮ್ಮ ಅತ್ತೆಯವರು ಕೆಳಗಡೆ ಕೂತ್ಕೊಂಡು ಊಟ ಮಾಡಲ್ಲ, ಯಾಕಂದರೆ ಅವ್ರಿಗೆ ಮಂಡಿ ನೋವು, ಹಾಗಾಗಿ ಕೆಳಗಡೆ ಕೂತು ಊಟ ಮಾಡೋಕ್ಕಾಗಲ್ಲ. ಹಾಗಾಗಿ ಬಿಟ್ಟು ಅವರು ಚೇರ್ ಮೇಲೆ ಕೂತು ಊಟ ಮಾಡಬೇಕು. ಇಲ್ಲಿ ರಮ್ಯಾನು ಬಂದಾಗ ನಮ್ಮ ಮೂವರು ಸೇರಿ ಊಟ ಮಾಡ್ತೀವಿ.
ಅಂದಾಗೆ ಗೌಡ್ರೆ, ಈ ಕೆಳಗಡೆ ಕೂತು ಊಟ ಮಾಡೋ ಆರಾಮು ಈ ಡೈನಿಂಗ್ ಟೇಬಲ್ ಮೇಲೆ ಕೂತು ಊಟ ಮಾಡೋಕ್ಕಾಗಲ್ಲ. ಕೆಳಗಡೆ ಎಷ್ಟು ತೃಪ್ತಿಯಿಂದ ಸಮಾಧಾನವಾಗಿ ಊಟ ಮಾಡ್ಬೋದು, ಅದೇ ಡೈನಿಂಗ್ ಟೇಬಲ್ ಮೇಲೆ ಒಂದು ನಿಮಿಷನೂ ಕೂತು ಆರಾಮಾಗಿ ಊಟ ಮಾಡೋಕ್ಕಾಗಲ್ಲ.
ಹೋ, ಅದಕ್ಕೆ ಗೌಡ್ರೆ ನಾನು ಫಸ್ಟಿಗೆ ಹೇಳಿದ್ದು ಎಲ್ಲರೂ ಕೆಳಗಡೆ ಕೂತು ಆರಾಮಾಗಿ ಊಟ ಮಾಡೋಣ ಅಂತ. ಆ ಬಾಳೆದೆಲೆಲ್ಲ ಊಟ ಮಾಡೋದೇ ಒಂದು ಚಂದ, ಅದರಲ್ಲೂ ಕೆಳಗಡೆ ಕೂತ್ಕೊಂಡು ಸಮಾಧಾನವಾಗಿ ಊಟ ಮಾಡೋದು ಇನ್ನೂ ಚಂದ.
ಅಮ್ಮ, ನಾನು ಇಲ್ಲೇ ಹೊರಗಡೆ ಹೋಗಿ ಕಾರಲ್ಲಿ ಕಾಯ್ತಿರ್ತೀನಿ, ನೀವು ಅಪ್ಪಾಜಿ ಬರ್ರಿ, ಬೇಗ ಹೋಗೋಣಂತೆ. ನಾನೆಲ್ಲ ಹೋಗ್ಬೇಕು, ನಂಗೆ ಅರ್ಜೆಂಟ್ ಒಂಚೂರು ಕೆಲಸ ಇದೆ.
ಅಕ್ಕ, ರಮೇಶ ಯಾಕೆ ಈ ಥರ ಎದ್ದು ಹೋದ್ರು? ಯಾಕೋ ಸೈಲೆಂಟಾಗಿ ಎದ್ದು ಹೋದ್ರಪ್ಪ? ಹಂಗೇನಿಲ್ಲ, ಅವ್ನು ಬೆಳಿಗ್ಗಿಂದನೂ ಏನೋ ಹೊರಗಡೆ ಒಂಚೂರು ಕೆಲಸ ಇದೆ ಅಮ್ಮ, ಹೋಗ್ಬೇಕು ಅಂತಿದ್ದ. ಈಗ ಟೈಮ್ ಬೇರೆ 4 ಗಂಟೆ ಆಗೋಗಿ ಬಂತಲ್ಲ, ಅದಕ್ಕೆ ಅಮ್ಮ ಟೈಮ್ ಆಗ್ತಿದೆ, ನಾನು ಹೊರಗಡೆ ಕಾಯ್ತಿರ್ತೀನಿ, ಕಾರಲ್ಲಿ ಬರ್ರಿ ನೀವು ಅಪ್ಪಾಜಿ ಎಲ್ಲ ಮಾತಾಡ್ಕೊಂಡು ಅಂತ ಹೇಳಿ ಹೋದ. ಓ, ಹೌದಾ? ನಾನೇನು ನಾಚಿಕೆ ಪಡ್ಕೊಂಡು ಹೊರಗಡೆ ಹೋಗ್ತಿರ್ಬೇಕು ಅಂದ್ಕೊಂಡೆ. ಅಂದಾಗೆ ನಮ್ಮ ಸೊಸೆ ಎಲ್ಲಮ್ಮ ಕಾಣಿಸ್ತಾನೆ ಇಲ್ವಲ್ಲ? ನಮ್ಮ ಸೊಸೆಗೂ ಕರೀರಿ, ನಾವು ಇನ್ನೊಂದ್ಸತಿ ನಮ್ಮ ಸೊಸೆನ ಕಣ್ ತುಂಬ ನೋಡ್ಕೊಂಡು ಹೋಗ್ತೀವಿ. ಅವಾಗ್ಲಿಂದೇನೂ ಕಾಣಿಸ್ತಾ ಇಲ್ವಲ್ಲ, ಎಲ್ಲಿಗೋದ್ರು?
ನಾನು ಹೋಗಿದ್ದೆ ಕಣಪ್ಪ ಅವಾಗಲೇ ಕರಿಯಕ್ಕೆ. ಹೋಗಿ ಕರೆದ್ರೆ ಅಜ್ಜಿ ನಂಗೆ ಯಾಕೋ ತಲೆ ನೋವ್ತಿದೆ, ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ, ಎಲ್ಲರೂ ಊಟ ಮಾಡ್ಕೊಳ್ರಿ ಅಂತ ಹೇಳಿದ್ಲು. ಅವಕ್ಕೆ ಈಗ ಒಂದ್ ಸ್ವಲ್ಪ ಸೀರೆ ಉಟ್ಕೊಂಡು ಒಡವೆ ಹಾಕೊಂಡು ರೆಡಿ ಆಗು ಅಂತ ಹೇಳಿದ್ರೆ ಒಳ್ಳೆ ತಂತಿಗೆ ಬಳ್ಳಿ ಸುತ್ಕೊಂಡಂಗಾಡ್ತವೆ.
ಓದ್ತಿರೋ ಹುಡುಗಿ ಅಲ್ವೇ ನಮ್ಮ, ಹಂಗಾಗ್ಬಿಟ್ಟು ಅವಕ್ಕೆ ನಮ್ಮಂಗೆ ಸೀರೆ ಎಲ್ಲ ಉಟ್ಕೊಳ್ಳೋ ಅಭ್ಯಾಸ ಇಲ್ವಲ್ಲ, ಹಂಗಾಗಿ ಹಂಗೆ ಮಾಡ್ತಾರೆ. ಮುಂದೆ ಮುಂದಕ್ಕೆ ಅವೇ ಉಟ್ಕೊಳ್ತಾರೆ ಬಿಡ್ರಿ, ಇರಲಿ ಪರವಾಗಿಲ್ಲ.
ಹಂಗೆ ಎಲೆ ಅಡಿಕೆ ಎಲ್ಲ ರೆಡಿ ಮಾಡಿದ್ರೆ ತಗೊಂಡ್ ಬರಮ್ಮ, ಎಲೆ ಅಡಿಕೆ ಏನಾದರೂ ಸ್ವಲ್ಪ ಹಾಕೊಳ್ಳೋಣಂತೆ. ಊಟ ಆದ್ಮೇಲೆ ಎಲೆ ಅಡಿಕೆ ಹಾಕೊಳ್ಳಿಲ್ಲ ಅಂದ್ರೆ ಒಂಥರ ಆಗುತ್ತೆ. ಊಟ ಮಾಡ್ಕೊಂಡು ಎಲೆ ಅಡಿಕೆ ಹಾಕೋಬೇಕು, ಅವಾಗ ಸಮಾಧಾನ ಸ್ವಲ್ಪ.
ಹ್ಞೂ ಸರಿ ರೀ, ತರ್ತೀನಿ.
ಆಂಟಿ, ಅಂಕಲ್, ಊಟ ಆಯ್ತಾ? ಏನೂ ಬೇಜಾರು ಮಾಡ್ಕೊಬೇಡ್ರಿ, ಯಾಕೋ ನನಗೆ ಅವಾಗಲಿಂದ ಸ್ವಲ್ಪ ತಲೆ ನೋವ್ತಿತ್ತು. ಹಂಗಾಗ್ಬಿಟ್ಟು ಅಜ್ಜಿಗೆ ಹೇಳಿ ಕಳಿಸಿದೆ, ಅಮ್ಮ ಎಲ್ಲರಿಗೂ ಊಟ ಮಾಡೋಕ್ಕೆ ಹೇಳು, ಯಾಕೋ ತಲೆ ನೋವ್ತಿದೆ ಅಂತ. ಯಾರೂ ಬೇಜಾರು ಮಾಡ್ಕೋಬೇಡ್ರಿ ಆಂಟಿ, ಅಂಕಲ್, ಸಾರಿ. ಇರಲಿ ಬಿಡು ಮಗಳೇ, ಯಾಕೆ ಈ ಥರ ಹೇಳ್ತಿದೀಯಾ? ಸಾರಿ ಎಲ್ಲ ಯಾಕೆ? ಏನು ಬೇಡ, ಸಾರಿನೂ ಬೇಡ, ಏನು ಬೇಡ. ಆವಾಗಲೇ ಊಟ ಮಾಡಬೇಕಾದ್ರೆ ನೀನು ಕಾಣಿಸ್ಲಿಲ್ವಲ್ಲ, ಹಾಗಾಗಿ ಕೇಳಿದೆ ಅಷ್ಟೇ. ಸಾರಿ ಎಲ್ಲ ಯಾಕೆ ಮಗಳೇ? ಅಂದಾಗೆ ರಮ್ಯಾ, ನಾವು ಹೋಗಿ ಬರ್ತೀವಿ ಕಣಮ್ಮ. ಇನ್ನು ನಮ್ಮ ಮಗ ಎಲ್ಲೋ ಅರ್ಜೆಂಟಾಗಿ ಹೊರಗಡೆ ಹೋಗ್ಬೇಕಂತೆ, ಏನೋ ಕೆಲಸ ಇದೆ ಅಂತೆ, ಹಾಗಾಗಿ ನಾವು ಹೋಗ್ತಾ ಇದ್ದೀವಿ. ಸರಿ ಗೌಡ್ರೆ, ನಾವಿನ್ನು ಹೊರಡ್ತೀವಿ. ನಮ್ಮ ಮಗ ಎಲ್ಲೋ ಹೊರಗಡೆ ಒಂದು ಸ್ವಲ್ಪ ಕೆಲಸ ಇದೆ ಅಂತೆ, ಹಂಗಾಗ್ಬಿಟ್ಟು ಅವ್ನು ಹೋಗ್ಬೇಕಂತೆ, ಹಂಗಾಗ್ಬಿಟ್ಟು ನಾವು ಕೂಡ ಹೊರಡ್ತೀವಿ. ಏನು ವಿಷಯ ಅದನ್ನು ನಾವು ಹೋಗಿ ಫೋನ್ ಮಾಡಿ ನಿಮಗೆ ಮುಟ್ಟಿಸ್ತೀವಿ. ಸರಿ, ಹೋಗಿ ಬರ್ತೀವಿ. ಸುಮ್ಮ, ಹೋಗಿ ಬರ್ತೀನಿ ಕಣಮ್ಮ. ಅಮ್ಮ, ಹೋಗಿ ಬರ್ತೀವಿ. ಹೋಗಿ ಬರ್ತೀವಿ ಮಗಳೇ, ಫೋನ್ ಮಾಡ್ತೀರಮ್ಮ, ಮರಿಬೇಡ ನಮ್ಮನ್ನು. ಸರಿ, ಓಕೆ, ಆಯಿತು ಅಂಕಲ್. ಸುಮಾ ಅವರೇ, ಬರ್ರಿ ನೀವು ನಮ್ಮ ಮನೆಗೆ ಒಂದು ಸತಿ. ರಮ್ಯಂಗೆ ಕರ್ಕೊಂಡು, ಅಮ್ಮಂಗೆ, ಆಮೇಲೆ ಅಣ್ಣವ್ರಿಗೆ ಕರ್ಕೊಂಡು ಬರ್ರಿ ನೀವು. ಹೀಗೆ ನಮ್ಮ ತೋಟದ ಮನೆ ಐತೆ, ತೋಟದ ಮನೆಯಲ್ಲಿ ಸುತ್ತಾಡ್ಕೊಂಬರೋರಂತೆ. ರಮ್ಯಾ, ನೀನು ಬಾರಮ್ಮ, ಆಮೇಲೆ ಮಿಸ್ ಮಾಡಬೇಡ, ಬಾ ನೀನು ಅಮ್ಮವ್ರ ಜೊತೆ, ಅಪ್ಪಾಜಿ ಜೊತೆ ಬಾ ನೀನು. ಸರಿ, ಓಕೆ ಆಂಟಿ. ಸರಿ ಸುಮಾ ಅವರೇ, ನಾವಿನ್ನು ಬರ್ತೀವಿ. ಅಣ್ಣ, ಹೋಗಿ ಬರ್ತೀವಿ ಅಣ್ಣ.
ಹ್ಞೂ ಸರಿ ನಮ್ಮ, ಎಲ್ಲರೂ ಹುಷಾರಾಗಿ ಹೋಗಿ ಬರ್ರಿ. ಹೋಗ್ಬಿಟ್ಟು ಒಂದು ಫೋನ್ ಹಚ್ಚಿ ಹೋಗಿ ತಲುಪಿದೀವಿ ಅಂತ.
ನಡೀರಿ, ಹೊರಗಡೆವರೆಗೂ ಹೋಗಿ ಅವ್ರನ್ನ ಬಿಟ್ಟು ಬರೋಣಂತೆ. ಸದ್ಯ ನಾನು ಎಲ್ಲದರಲ್ಲೂ ಬಚಾವಾದೆ. ನಾನು ಏನು ಯಾರಿಗೂ ಹೇಳೋ ಅವಶ್ಯಕತೆನೇ ಬಿದ್ದಿಲ್ಲ. ಸದ್ಯ ಹುಡ್ಗನೇ ಒಪ್ಕೊಂಡು ಯಾವುದೋ ಹುಡ್ಗಿನ ಪ್ರೀತಿಸ್ತಿದ್ದಾನೆ ಅಂತ ಹುಡುಗನೇ ಖುದ್ದಾಗಿ ಬಂದು ಹೇಳಿದ್ನಲ್ಲ, ಹಾಗಾಗಿ ನಾನು ಉಳ್ಕೊಂಡೆ. ಹೆಂಗಾದ್ರೂ ಮಾಡಿ ಈ ಮದುವೆ ಕ್ಯಾನ್ಸಲ್ ಆದರೆ ನಾನು ನಮ್ಮ ಅಪ್ಪಾಜಿ ಅಮ್ಮನ ಹತ್ರ ನಮ್ಮ ಪ್ರೀತಿ ವಿಷಯನ ಹೇಳಿ ಹೇಗಾದರೂ ಮಾಡಿ ಒಪ್ಪಿಸಿ ನಾವು ಮದುವೆ ಆಗ್ಬೋದು. ಸದ್ಯ ಈಗ ಹೋಗಿ ಆರಾಮಾಗಿ ಕುತ್ಕೊಂಡು ಊಟ ಮಾಡಿ ಮಲ್ಕೊಳ್ಳೋಣ. ನಾಳೆ ಬೆಳಿಗ್ಗೆ ಹೆಂಗೋ ಕಾಲೇಜಿಗೆ ಹೋಗಬೇಕು. ಕಾಲೇಜಲ್ಲಿ ರಮೇಶ ಸಿಗ್ತಾನೆ. ರಮೇಶಂಗೆ ಇವತ್ತು ನಡೆದಿರೋ ಎಲ್ಲ ವಿಷಯನ ಹೇಳಿದ್ರೆ ಅವನು ತುಂಬ ಖುಷಿ ಪಡ್ತಾನೆ. ಅವನು ಯಾಕೋ ಸಪ್ಪಗಿದ್ದ ನಿನ್ನೆಯಿಂದ. ನಾನು ಕೋಪ ಮಾಡಿಕೊಂಡು ಬೆಳಿಗ್ಗೆಯಿಂದ ಅವನಿಗೆ ಒಂದು ಸತಿನೂ ಫೋನ್ ಮಾಡಿಲ್ಲ. ಈ ವಿಷಯನ ಹೇಳ್ಬಿಟ್ರೆ ರಮೇಶನ ಕುಣಿದಾಡ್ಬಿಡ್ತಾನೆ. ನನಗಿಂತ ಜಾಸ್ತಿ ಖುಷಿ ರಮೇಶಂಗಾಗುತ್ತೆ.
ನಮ್ಮ ರಮ್ಯಾ, ಹುಡುಗ ಚೆನ್ನಾಗಿದ್ದಾನ? ಹುಡುಗನ್ ನೋಡಿದ್ಯಾ? ಅವನ ಜೊತೆ ಮಾತಾಡ್ದ್ಯಾ?
ಹ್ಞೂ ಅಪ್ಪಾಜಿ.
ಅಲ್ಲ ಕಣೋ ಸುರೇಶ, ಮೊದಲನೇ ಸತಿ ಹುಡುಗನ್ ನೋಡಿದ ತಕ್ಷಣ ಇಷ್ಟ ಆಯ್ತಾ? ಮಾತುಕತೆ ಆಯ್ತಾ? ಹೇಗಿದ್ದಾನೆ ಹುಡುಗ ಅಂತ ಕೇಳಿದ್ರೆ ಆ ಮಗ ಏನ್ ಹೇಳ್ಬೇಕು? ಆಮೇಲೆ ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ಏನು ಎತ್ತ ಅಂತ ಹೇಳ್ತೇವೆ ಬಿಡು. ಅವರು ಊರಿಗೆ ಹೋಗಿ ಫೋನ್ ಮಾಡಿ ತಿಳಿಸ್ತೀನಿ ಅಂತ ಹೇಳಿದಾರಲ್ಲ, ಫಸ್ಟ್ ಅವ್ರು ಫೋನ್ ಮಾಡಿ ತಿಳಿಸ್ಲಿ ನಮ್ಮ ಹುಡುಗಿ ಒಪ್ಪಿಗೆ ಐತಾ ಇಲ್ವಾ ಅಂತ. ಅದಾದ್ಮೇಲೆ ಏನು ಅಂತ ಮಾತುಕತೆ ಮಾಡಿದ್ರಾಯ್ತು.
ಹೌದು ಕಣ್ರಿ, ನಾವೇನು ಫಸ್ಟಿಗೆ ಹೇಳೋದು ಬೇಡ. ಅವರು ಮನೆಗೆ ಹೋಗಲಿ, ಮನೆಗೆ ಹೋಗಿ ಅವರು ಅವ್ರ ಮಗನ ಜೊತೆ ಮಾತಾಡಿ ಫೋನ್ ಮಾಡಿ ತಿಳಿಸ್ಲಿ ಇಷ್ಟ ಇದೆಯಾ ಅಂತ. ಅದಾದಮೇಲೆ ನಾವು ಏನು ಅಂತ ನಿರ್ಧಾರ ಮಾಡೋಣಂತೆ. ಅದನ್ನ ಬಿಟ್ಟು ಫಸ್ಟ್ ಇವಳಿಗೆ ಕೇಳಿದರೆ ಹೆಂಗೆ ಹೇಳ್ತಾಳೆ? ಫಸ್ಟ್ ಟೈಮ್ ಅಲ್ಲ, ಹಂಗಾಗ್ಬಿಟ್ಟು ನಾಚಿಕೆ ಪಡ್ಕೊತಾಳೆ. ಆಮೇಲೆ ಹೇಳ್ತಾಳೆ ತಗೊಳ್ಳಿ, ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಎಲ್ಲ ತಿಳಿಸ್ತಾಳೆ.
ಕಣೆ, ನೀನು ಹೇಳ್ತಿರೋದು ಸರಿ. ಅಂದಾಗೆ ಗಂಗಂಗೆ ಆ ಫೋಟೋ ಐತಲ್ಲ, ಫೋಟೋನ ಸೆಂಡ್ ಮಾಡಿ, ಗಂಗನ ನೋಡ್ಲಿ. ಆಮೇಲೆ ಅವ್ಳು ಬಂದು ಇಲ್ಲಿ ಜಗಳ ಮಾಡ ಸ್ಟಾರ್ಟ್ ಮಾಡ್ಕೊಂತಾಳೆ. ಆಮೇಲೆ ಬಾವನ್ ಫೋಟೋ ಹೇಗಿದೆ, ಒಂದ್ಸತಿನೂ ಹಾಕಿಲ್ವಲ್ಲ, ನನ್ನ ಮರ್ತೇ ಬಿಟ್ಟಿದ್ದೀನ, ನನ್ನ ಬಗ್ಗೆ ಯಾರಿಗೂ ನೆನಪಿಲ್ವಾ, ಹಂಗೆ ಹಿಂಗೆ ಅಂತ ಆಮೇಲೆ ಇಲ್ಲಿ ಬಂದು ರೇಗಾಡ್ತಾಳೆ. ಫೋಟೋನ ಅವ್ರಿಗೂ ಸೆಂಡ್ ಮಾಡ್ರಿ.
ಹ್ಞೂ ಸರಿ ರೀ, ಆಯಿತು. ಆಮೇಲೆ ಮಾಡಿದ್ರಾಯ್ತು ಬಿಡ್ರಿ. ಆಮೇಲೆ ನಾನೇ ಫೋನ್ ಹಚ್ಚಿ ಹೇಳ್ಬಿಟ್ಟು ಫೋಟೋನ ಸೆಂಡ್ ಮಾಡಿ ಅವಳಿಗೂ ಕೇಳ್ತೀನಿ.
ಹ್ಞೂ ಸರಿ ಕಣೆ, ನಾನು ಒಂಚೂರು ಇಲ್ಲೇ ಕೆಲಸ ಐತೆ, ಹೊರಗಡೆ ಹೋಗಿ ಬರ್ತೀನಿ.
ಅತ್ತೆ, ನನಗೂ ಒಂದು ಸ್ವಲ್ಪ ಕಿಚನಲ್ಲಿ ಕೆಲಸ ಐತೆ, ಹೋಗಿ ಅದನ್ನು ಮುಗಿಸ್ಕೊಂಡು ಬರ್ತೀನಿ. ಊಟ ಆಯ್ತೇನಮ್ಮ ರಮ್ಯ ನಿಂದು? ಅತ್ತೆ, ನಿಮ್ಮದು ಹಾಕ್ಕೊಟ್ಟಿದ್ನಲ್ಲ, ಊಟ ಮಾಡಿದ್ನ?
ಕಣೆ, ನಂದಾಯ್ತು. ನಾನು ಅವಾಗಲೇ ಕುತ್ಕೊಂಡು ಊಟ ಮಾಡಿದೆ. ನೀವು ಅದೇ ಅವರಿಗೆ ಕಳ್ಸಕ್ಕೆ ಹೋಗಿದ್ರಲ್ಲ, ಅವಾಗಲೇ ಕೂತ್ಕೊಂಡು ಊಟ ಮಾಡಿದೆ. ನಂದು ಊಟ ಆಯಿತು. ಒಂದು ಸ್ವಲ್ಪ ಹೊತ್ತು ನಾನು ರೆಸ್ಟ್ ತಗೊಂತೀನಿ.
ಹ್ಞೂ ಅತ್ತೆ, ಸರಿ. ನಾನು ಹಂಗಾದ್ರೆ ಲಕ್ಷ್ಮಿ ಮನೆಯಲ್ಲಿ ಕುಂಕುಮ ಕರೆದಿದ್ರು, ಹಂಗಾಗ್ಬಿಟ್ಟು ನಾನು ಸ್ವಲ್ಪ ಅಲ್ಲಿಗೆ ಹೋಗಿ ಬರ್ತೀನಿ. ಸರಿ ಅಮ್ಮ, ಹೋಗ್ಬಾ.
ಯಾಕೆ ರಮ್ಯಾ ಒಂಥರ ಇದೆಯಲ್ಲ? ನಾನು ನಿಂಗೆ ಬೆಳಿಗ್ಗಿಂದನೂ ನೋಡ್ತಾನೆ ಇದ್ದೀನಿ, ಯಾಕೆ ಒಂಥರ ಇದೆಯಲ್ಲ?
ಅದು ಏನಂದರೆ ಅಜ್ಜಿ, ನಾನು ಕಾಲೇಜಿಗೆ ಹೋಗ್ತಿದ್ದೀನಲ್ಲ, ಕಾಲೇಜಲ್ಲಿ ಒಬ್ಬ ಹುಡುಗನ್ನ ಪ್ರೀತಿಸ್ತಿದ್ದೀನಿ ಅಜ್ಜಿ. ಈ ಮಾತನ್ನು ನನ್ನ ಅಪ್ಪ ಅಮ್ಮನ ಹತ್ರ ಯಾವ ರೀತಿ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನನಗೆ ಈಗ ಬಂದಿರೋ ಹುಡುಗ ಇಷ್ಟ ಇಲ್ಲ ಅಜ್ಜಿ. ನಾನು ಕಾಲೇಜಲ್ಲಿ ಒಬ್ಬ ಹುಡುಗನ ಪ್ರೀತಿಸ್ತಿದ್ದೀನಿ. ಅವರು ಗೌಡ್ರೆ ಅಜ್ಜಿ, ನಾವು ಗೌಡ್ರೆ. ಹಂಗಾಗ್ಬಿಟ್ಟು ನಮ್ಮ ಮದುವೆಗೆ ಒಪ್ಕೊಂತಾರಂತಾನೆ ತಿಳ್ಕೊಂಡು ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಬಿಟ್ಟು ಪ್ರೀತಿ ಮಾಡ್ತಿದ್ದೀನಿ ಅಜ್ಜಿ. ನೀವು ಹೇಗಾದರೂ ಮಾಡಿ ಅಪ್ಪಾಜಿಗೂ ಅಮ್ಮಂಗೂ ಹೇಳಿ ಒಪ್ಪಿಸ್ರಿ ಅಜ್ಜಿ.
ಇದೇನು ಹೇಳ್ತಿದೀಯ ರಮ್ಯಾ? ಅಲ್ಲ ನೀನು, ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು ಈಗ? ನಾವು ಮಾತು ಕೊಟ್ಬಿಟ್ಟು ಆ ಹುಡುಗನ್ನ ಬರಕ್ಕೆ ಹೇಳ್ಬಿಟ್ಟಿದ್ದೀವಿ. ಈಗ ನೋಡಿದ್ರೆ ನಾನು ಒಬ್ಬ ಹುಡುಗನ್ ಪ್ರೀತಿಸ್ತಿದ್ದೀನಿ ಅಂತ ಹೇಳ್ತಿದೀಯ. ಅಯ್ಯೋ ದೇವ್ರೇ, ನಾನು ಯಾವ ಪ್ರೀತಿ ಹೇಳೋದು ನಿಮ್ಮ ಅಪ್ಪಾಜಿಗೆ? ನಿಮ್ಮಮ್ಮ ಎಲ್ಲ ಎಷ್ಟು ಇದು ಮಾಡ್ಕೊಂಡಿದ್ದಾರೆ, ಆಸೆ ಪಟ್ಕೊಂಡಿದ್ದಾರೆ. ಈಗ ನೋಡಿದ್ರೆ ನೀನು ಈ ಥರ ಹೇಳ್ತಿದೀಯಲ್ಲ, ಏನು ಹೇಳೋದು ನಿನ್ನ?
ಹಂಗಲ್ಲ ಅಜ್ಜಿ, ನಾವು 2 ವರ್ಷದಿಂದ ತುಂಬ ಪ್ರೀತಿ ಮಾಡ್ತಿದ್ದೀವಿ ಅಜ್ಜಿ. ನಾವು ಮದುವೆ ಆದರೆ ನಿನ್ನನ್ನೇ ಅಂತ ಹೇಳ್ಕೊಂಡು ಮಾತು ಬೇರೆ ಕೊಟ್ಟಿದ್ದೀವಿ ಅಜ್ಜಿ. ಪ್ಲೀಸ್ ಪ್ಲೀಸ್ ಅಜ್ಜಿ, ಹೇಗಾದರೂ ಮಾಡಿ ಅಪ್ಪಾಜಿಗೂ ಅಮ್ಮಂಗೂ ಒಪ್ಸಜ್ಜಿ ಪ್ಲೀಸ್.
ಏನ್ ಹೇಳೋದೆ ರಮ್ಯಾ, ಏನಂತ ಮಾತಾಡೋದೆ? ನೀನಲ್ಲ ಕಣೆ, ನೀವು ಫಸ್ಟಿಗೆ ಹೇಳೋದಲ್ವಾ? ನಿನ್ನೆ ಗಂಡು ನೋಡಕ್ ಬರ್ತಾರೆ ಅಂದಾಗ ನೀನ್ ಒಂದ್ ಮಾತು ನನ್ನ ಹತ್ರ ಹೇಳ್ತಿದ್ರೆ ನಾನು ಹೇಗಾದ್ರೂ ಮಾಡಿ ಸುರೇಶಂಗೆ ಒಪ್ಪಿಸ್ತಿದ್ದೆ ತಾನೆ. ಈಗ ಇಷ್ಟೆಲ್ಲ ಆಗಿ ಹುಡುಗ ಬಂದು ನೋಡಿ, ಎಲ್ಲ ಊಟ ಎಲ್ಲ ಮಾಡ್ಕೊಂಡು ಅವ್ರು ಇಲ್ಲಿಂದ ಖುಷಿ ಖುಷಿಯಾಗಿ ಹೋಗಿದ್ದಾರೆ. ಇಂಥ ಟೈಮಲ್ಲಿ ನಾವು ನನ್ನ ಮಗಳಿಗೆ, ಮೊಮ್ಮಗಳಿಗೆ ಗಂಡು ಇಷ್ಟ ಇಲ್ವಂತೆ ಅಂತ ಹೇಗೆ ಹೇಳೋದು?
ಅಜ್ಜಿ, ಆ ಥರ ಏನೂ ತೊಂದರೆ ಆಗಲ್ಲ ಅಜ್ಜಿ. ಯಾಕಂದರೆ ಇವತ್ತು ಬಂದಿದ್ದೆಲ್ಲ ಹುಡುಗ, ಆ ಹುಡುಗನೂ ಒಂದು ಹುಡುಗಿನ ಪ್ರೀತಿಸ್ತಿದ್ದಾನಂತೆ. ಆ ಹುಡುಗ ಹೇಳ್ತಿದ್ದ, ನಾನು ಮದುವೆ ಆಗೋದಿದ್ರೆ ಅವಳನ್ನೇ ಆಗೋದು, ಇನ್ನು ಅವಳನ್ನ ಬಿಟ್ಟು ಬೇರೆ ಯಾವುದೇ ಹುಡುಗಿಗೆ ಕಣ್ಣೆತ್ತು ಕೂಡ ನೋಡಲ್ಲ. ನಾನು ಆ ಹುಡುಗಿನೂ ಮಾತು ಕೊಟ್ಟಿದ್ದೀವಿ, ನಾವು ಮದುವೆ ಆದರೆ ಅವರನ್ನೇ ಅಂತ ಅಂತ ನನ್ನ ಹತ್ರ ಖುದ್ದಾಗಿ ಹೇಳಿದ್ದಾನಜ್ಜಿ. ಹಾಗಾಗಿ ಏನೂ ಸಮಸ್ಯೆ ಆಗಲ್ಲ. ನೀನು ಅಪ್ಪಾಜಿ ಅಮ್ಮನ ಹತ್ರ ಒಂದು ಸ್ವಲ್ಪ ಮಾತಾಡಜ್ಜಿ.
ಹೌದೇನ ರಮ್ಯಾ, ಹುಡುಗ ಹಾಗನ್ನ?
ಅಜ್ಜಿ, ಹುಡುಗನೇ ಖುದ್ದಾಗಿ ನನ್ನ ಹತ್ರ ಹೇಳ್ಕೊಂಡೆ, ಅವ್ರ ಮನಸ್ಸು ವಿಷಯ ಎಲ್ಲ ನನ್ನ ಹತ್ರ ಹೇಳಿದ್ದಾನೆ.
ನಾನು ಹೇಗಾದ್ರೂ ಸಮಯ ನೋಡ್ಕೊಂಡು ಮಾತಾಡ್ತೀನಿ. ಅಲ್ಲಿವರೆಗೂ ನೀನು ಈ ಮಾತನ್ನ ಯಾರ ಹತ್ರನೂ ಹೇಳ್ಬೇಡ, ಆಯ್ತಾ?